Abhivrudhilifestyle ನ ವೀಕ್ಷಕರಿಗೆ ಸ್ವಾಗತ. ನಿಮ್ಮ ಡಾಕ್ಟರ್ deepakguruji ಮಾಡುವ ಪ್ರಣಾಮಗಳು. ಸೊ ಇವತ್ತಿನ ಸಂಚಿಕೆಯಲ್ಲಿ Personal Year Number ಯಾವ ರೀತಿ ಕಂಡುಹಿಡಿಯೋದು ಅಂತ ಹೇಳ್ಕೊಡ್ತೀನಿ. ಆಮೇಲೆ Personal Year Number ಯಾರಿಗೆಲ್ಲ 1 ಬರುತ್ತೆ ಅವ್ರಿಗೆ 2025ರಲ್ಲಿ ಯಾವ ರೀತಿ ಪ್ರತಿಫಲ ಸಿಗುತ್ತೆ ಅನ್ನೋದು ತಿಳಿಸ್ತಾ ಬರ್ತೀನಿ. ಸೊ ಇಲ್ಲಿ ಏನ್ ಮಾಡ್ಬೇಕು ನೀವು ಪರ್ಸನಲ್ ಇಯರ್ ಕ್ಯಾಲ್ಕುಲೇಟ್ ಮಾಡಕ್ಕೆ ಅಂತಂದ್ರೆ, ನಿಮ್ಮ ಬರ್ತ್ ಡೇಟ್ ಮತ್ತೆ ಬರ್ತ್ ಮಂತ್ ಹಾಗೆ ಇಟ್ಕೊಳ್ಳಿ. ಎಕ್ಸಾಂಪಲ್ ಕೊಡ್ತೀನಿ. ಈಗ 5/9 ಅಂದ್ರೆ 5ನೇ ತಾರೀಕು 9ನೇ ತಿಂಗಳಿದ್ರೆ ಅಷ್ಟನ್ ಮಾತ್ರ ಉಳಿಸ್ಕೊಳ್ಳಿ. ಈಗ ಕರೆಂಟ್ ಇಯರ್ ಏನಿದೆ 2025 ಇದೆ ಅಂದ್ರೆ ನೀವೇನ್ ಮಾಡ್ಬೇಕು, 5 + 9 + 2025 ಇದನ್ನೆಲ್ಲವನ್ನು ಕೂಡ ಕೂಡಿಸ್ಬೇಕು ನೀವು. 5 + 9 + 2025 ಇಷ್ಟನ್ನು ಆಡ್ ಮಾಡಿದಾಗ ಯಾವ ಸಿಂಗಲ್ ಡಿಜಿಟ್ ಬರ್ತದೋ ಅದು ನಿಮ್ಮ Personal Year Number ಆಗುತ್ತೆ. ಸೊ ಈ Personal Year Number ಏನು, ಇದು ಟೋಟಲ್ ಮಾಡಿದಾಗ ಎಲ್ಲವೂ ಕೂಡ 5 ಬರ್ತಾ ಇದೆ. ಸೊ ಬರ್ತ್ ನಂಬರು 5 ಇದೆ, Personal Year Number 5 ಇದೆ. ಇದು ಎಕ್ಸಾಂಪಲ್ ಕೊಟ್ಟಿದ್ದೀನಿ ಅಷ್ಟೇ ನಿಮ್ಗೆ. ಸೊ ಅದೇ ರೀತಿ ನಿಮ್ಮ ಡೇಟ್ ಆಫ್ ಬರ್ತ್ ನ ಟೋಟಲ್ ಮಾಡಿಕೊಂಡು ನಿಮ್ಮ ಬರ್ತ್ ಡೇಟು ಮತ್ತೆ ಬರ್ತ್ ಮಂತ್ ಏನಿದೆ ಹಾಗೆ ಉಳಿಸ್ಕೊಳ್ಳಿ. ಈಗ ಕರೆಂಟ್ ಇಯರ್ ಏನ್ ಓಡ್ತಾ ಇದೆ 2025ನ ಟೋಟಲ್ ಮಾಡಿಕೊಂಡು ನಿಮ್ಮ Personal Year Number ಆವಾಗ ಡಿಕ್ಲೇರ್ ಆಗುತ್ತೆ. ಆ Personal Year Number 1ನೇ ನಂಬರ್ ಆಗಿದ್ರೆ ಯಾವ ರೀತಿ ಪ್ರತಿಫಲ ಕೊಡುತ್ತೆ ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಮೊದಲಿಗೆ 2025 ಅಂದ್ರೆ 9 ಬರ್ತಾ ಇದೆ. 9ನೇ ನಂಬರ್ ಅಲ್ಲಿ Personal Year Number 1 ಬಂದಿರೋರ್ಗೆ ಯಾವ ರೀತಿ ಪ್ರತಿಫಲ ಸಿಗುತ್ತೆ, ಈ Personal Year Number ಯಾವ ರೀತಿ ಕ್ಯಾಲ್ಕುಲೇಟ್ ಆಗುತ್ತೆ ಅಂತ ತಿಳಿಸ್ಬಿಡ್ತೀನಿ. ಈಗ Personal Year Number 1 ಬರುತ್ತೆ, 2 ಬರುತ್ತೆ, 3 ಬರುತ್ತೆ, 4 ಬರುತ್ತೆ, 5 ಬರುತ್ತೆ, 6 ಬರುತ್ತೆ, 7 ಬರುತ್ತೆ, 8 ಬರುತ್ತೆ. ಅದನ್ನ ಅಗೇನ್ ರೀಸೆಟ್ ಆಗಿ ತಿರ್ಗಾ Personal Year Number 1 ಬರ್ತೀರಾ. ಅಂದ್ರೆ ಈ 1ನೇ ನಂಬರ್ ಅಂದ್ರೆ ಏನ್ ಸೂಚನೆ ಮಾಡುತ್ತೆ ಅಂದ್ರೆ ನ್ಯೂ ಬಿಗಿನಿಂಗ್, ಹೊಸ ಸ್ಟಾರ್ಟ್ ನ ಸೂಚನೆ ಕೊಡುತ್ತೆ. ಸೊ ಈ ಏನು 8 ವರ್ಷ ಮಾಡಿದ್ರಿ ಅದನ್ನೆಲ್ಲ ಬಿಟ್ಬಿಡಿ. ಸೊ ಇವಾಗ ಏನ್ ಬರ್ತದೆ, ಈಗ ನಿಮ್ಗೆ ಏನ್ ಸೂಚನೆ ಕೊಡ್ತದೆ Personal Year Number 1 ಅಂತಂದ್ರೆ it's a new beginning. So ಏನಾದ್ರು ಹೊಸ ಪ್ರಾಜೆಕ್ಟ್ ಕೈ ಹಾಕ್ಬೋದು, ಹೊಸದೇನೋ ಒಂದು ಬಿಸ್ನೆಸ್ ಕೈ ಹಾಕ್ಬೋದು, ಹೊಸ ಕೆಲ್ಸ ಏನೋ ಕೆಲ್ಸ ಮಾಡಿದ್ದೆ ಮಾಡಿ ಬೇಜಾರಾಗಿದ್ರಿ, ಹೊಸ ಕೆಲ್ಸ ಏನೋ ಮಾಡ್ಕೊಬೇಕು, ಲೈಫಲ್ಲಿ ಪ್ರೋಗ್ರೆಸ್ ಆಗ್ಬೇಕು ಅಂತಿದ್ರಿ, ಅಂತದಕ್ಕೆ ಪ್ರಯತ್ನ ಪಡ್ಬೋದು. ಸೊ ಈ Personal Year Number 1 ಏನ್ ಸೂಚನೆ ಕೊಡುತ್ತೆ, ನ್ಯೂ ಬಿಗಿನಿಂಗ್ ಬಗ್ಗೆ ಕೊಡುತ್ತೆ, ನ್ಯೂ ಅಡ್ವಾಂಟೇಜಸ್ ಬಗ್ಗೆ ಕೊಡುತ್ತೆ, ನಿಮ್ಮ ಲೈಫ್ಗೆ ಒಂದು ರೀಸ್ಟಾರ್ಟ್ ಮಾಡುವಂತ ಒಂದು ಟೈಮ್ ಬಂದಿದೆ ಅಂತ ತಿಳಿಸುತ್ತೆ. ಸೊ Personal Year Number 1 ಯಾರು ಬಂದಿದೆ, ಸೊ ಯಾವುದೇ ರೀತಿಯ ಹಿಂಜರಿಕೆ ಬೇಡ. ನೀವು ಏನೇ ಒಂದು ಹೊಸ ಬಿಸ್ನೆಸ್ ಮಾಡ್ಬೇಕು ಅಂತಿದ್ರಿ, ಹೊಸ ಕೆಲಸ ಮಾಡ್ಬೇಕು ಅಂತಿದ್ರಿ, ಒಂದು ವಾಹನ ತಗೊಬೇಕು ಅಂತಿದ್ರಿ, ಒಂದು ಗಾಡಿ ತಗೊಬೇಕು ಅಂತಿದ್ರಿ, ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಅಂತಿದ್ರಿ, ಸೊ ನಿಮ್ಗೆ ಅದ್ಭುತವಾದಂತ ಪ್ರೋಗ್ರೆಸ್ ಕೊಡುವಂತ ಒಂದು ಟೈಮ್ ಅಂತ ಹೇಳಿದ್ರೆ ತಪ್ಪಾಗಲ್ಲ ಸ್ನೇಹಿತರೆ. ಸೊ Personal Year Number 1 ಯಾರು ಬಂದಿದೆ ಅವ್ರು ಎಲ್ಲಾ ರೀತಿಯಲ್ಲೂ ಕೂಡ ಪ್ರಯತ್ನ ಪಡಿ, ಹೊಸ ಕೆಲ್ಸಗಳನ್ನ ಮಾಡ್ತಾ ಬನ್ನಿ, ಎಲ್ಲದರಲ್ಲೂ ಕೂಡ ಜಯ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದೀನಿ. ವಂದನೆಗಳು.